ಇದು ಹನ್ನೆರಡು ವರ್ಷಕ್ಕೊಮ್ಮೆ ನಡೆಯೋ ಕುಂಭಮೇಳವಲ್ಲ, ಮನುಷ್ಯನ ಏಳು ಜನ್ಮಗಳ ಪಾಪಗಳನ್ನೆಲ್ಲ ಒಂದೇ ಸಲಕ್ಕೆ ತೊಳೆಯಬಲ್ಲಂತಹದ್ದು. ಶತಶತಮಾನಗಳಿಗೊಮ್ಮೆ ಘಟಿಸೋ ದಿವ್ಯಾದ್ಭುತದ ಪುಣ್ಯ ಸ್ನಾನದ ಮಹಾಕುಂಭಮೇಳ. ಹೌದು, ಕುಂಭಮೇಳದ ಕೆಲವೊಂದಿಷ್ಟು ಮಾಹಿತಿಯನ್ನ ನಾವು ಇವತ್ತು ನಿಮ್ ಜೊತೆಗೆ ಹಂಚ್ಕೊಳ್ತಾ ಇದ್ದೀವಿ. ಹಾಗಿದ್ರೆ ತಡ ಯಾಕೆ, ಬನ್ನಿ ಈ ಕಾರ್ಯಕ್ರಮವನ್ನು ವೀಕ್ಷಿಸಿ. ನಾನು ಅಕ್ಷತಾ ಕಟಗಾವಲಿ. ಇದೇ ಸಂಕ್ರಾಂತಿಯಿಂದ ಶುರುವಾಗೋ ಪ್ರಯಾಗ್ರಾಜ್ ಮಹಾಕುಂಭಮೇಳವು ಫೆಬ್ರವರಿ ಇಪ್ಪತ್ತಾರರ ಶಿವರಾತ್ರಿಯಂದು ಕೊನೆಗೊಳ್ಳಲಿದೆ. ಕುಂಭಮೇಳದ ಕೆಲವೊಂದು ವಿಶೇಷ ಸ್ಥಾನಗಳು: ಜನವರಿ ಹದಿಮೂರರಂದು ಪುಷ್ಯ ಹುಣ್ಣಿಮೆ, ಜನವರಿ ಹದಿನಾಲ್ಕರಂದು ಮಕರ ಸಂಕ್ರಾಂತಿ, ಜನವರಿ ಇಪ್ಪತ್ತೊಂಬತ್ತರಂದು ಮೌನಿ ಅಮಾವಾಸ್ಯೆ, ಫೆಬ್ರವರಿ ಮೂರರಂದು ವಸಂತ ಪಂಚಮಿ, ಫೆಬ್ರವರಿ ಹನ್ನೆರಡರಂದು ಮಾಘ ಹುಣ್ಣಿಮೆ ಹಾಗೂ ಫೆಬ್ರವರಿ ಇಪ್ಪತ್ತಾರರಂದು ಮಹಾಶಿವರಾತ್ರಿ. ಈ ಕುಂಭಮೇಳದಲ್ಲಿ ಮೂರು ವಿಧಗಳಿದೆ. ಪ್ರತಿ ಹನ್ನೆರಡು ವರ್ಷಗಳಿಗೊಮ್ಮೆ ಆಚರಿಸುವುದು ಕುಂಭಮೇಳ. ಇದನ್ನು ಪ್ರಯಾಗ್ರಾಜ್, ಹರಿದ್ವಾರ, ನಾಸಿಕ್ ಹಾಗೂ ಉಜ್ಜಯಿನಿಯಲ್ಲಿ ಆಚರಿಸಲಾಗುತ್ತದೆ. ಈ ಪೂರ್ಣ ಕುಂಭಮೇಳವು ಹನ್ನೆರಡು ಬಾರಿ ನಡೆದು ಒಂದು ವೃತ್ತ ಪೂರ್ಣವಾದಾಗ, ಅಂದರೆ ನೂರ ನಲವತ್ನಾಲ್ಕು ವರ್ಷಗಳಿಗೊಮ್ಮೆ ನಡೆಯೋದು ಮಹಾಕುಂಭಮೇಳ. ಈ ಬಾರಿ ನಡೀತಿರೋದು ಕೂಡ ಇದೆ. ಪ್ರತಿ ಆರು ವರ್ಷಗಳಿಗೊಮ್ಮೆ ಅರ್ಧ ಕುಂಭದ ಹೆಸರಿನಲ್ಲಿ ಕುಂಭಮೇಳದ ಆಯೋಜನೆಯಾಗುತ್ತದೆ. ಆದರೆ ಇದು ಪ್ರಯಾಗ್ರಾಜ್ ಹಾಗೂ ಹರಿದ್ವಾರದಲ್ಲಿ ಮಾತ್ರ ಆಚರಿಸಲಾಗುತ್ತದೆ. ನಾಲ್ಕು ವರ್ಷಕ್ಕೊಮ್ಮೆ ಕುಂಭಮೇಳವಾಗುವುದಿಲ್ಲ, ಇದು ತಪ್ಪು ಮಾಹಿತಿ. ನಾಲ್ಕು ಕುಂಭಮೇಳಗಳು ಪ್ರತ್ಯೇಕ ವರ್ಷಗಳಲ್ಲಿ ಪ್ರಯಾಗ್ರಾಜ್ ಹಾಗೂ ಹರಿದ್ವಾರ ಒಂದೇ ವರ್ಷ ಅಥವಾ ಒಂದು ವರ್ಷದ ಆಸುಪಾಸಿನಲ್ಲಿ ಬಂದ್ರೆ, ನಾಸಿಕ್ ಹಾಗೂ ಉಜ್ಜಯಿನಿಯ ಇದಾದ ಒಂದೆರಡು ವರ್ಷದ ನಂತರ ಒಟ್ಟಿಗೆ ಅಥವಾ ಒಂದು ವರ್ಷದ ಆಜುಬಾಜಲ್ಲಿ ಬರುತ್ತದೆ. ಅದರದ್ದೇ ಆದ ಗಳಿಗೆಯಲ್ಲಿಯೇ ನಡೆಯೋ ಹಾಗೂ ಅವುಗಳ ನಡುವಲ್ಲಿ ಎರಡು ಅರ್ಧ ಕುಂಭಮೇಳಗಳು ಕೂಡ ಬಂದು ಹೋಗೋ ಕಾರಣ ಹೆಚ್ಚು ಕಡಿಮೆ ಮೂರು ವರ್ಷಗಳಿಗೊಮ್ಮೆ ಈ ನಾಲ್ಕು ಕ್ಷೇತ್ರಗಳಲ್ಲಿ ಯಾವುದಾದರೂ ಒಂದೆಡೆ ಕುಂಭಮೇಳ ಬರ್ತಿರೋ ಫೀಲ್ ಕೂಡ ಕೊಡುತ್ತೆ. ಈ ಕುಂಭಮೇಳವು ನಾಲ್ಕು ಜಾಗಗಳಲ್ಲಿ ಯಾಕೆ ಎಂದರೆ, ಅಮೃತಕ್ಕಾಗಿ ಸಮುದ್ರ ಮಂಥನ, ಅಮೃತವನ್ನು ಸೇವಿಸೋದಕ್ಕಾಗಿ ದೇವಾನುದೇವತೆಗಳು ಮತ್ತು ರಾಕ್ಷಸರ ನಡುವೆ ನಡೆದ ಯುದ್ಧವನ್ನು ಸಮುದ್ರ ಮಂಥನವೆಂದು ಹೇಳಲಾಗುತ್ತದೆ.
ಅಮೃತವನ್ನು ಸೇವಿಸುವುದಕ್ಕಾಗಿಯೇ ಸಮುದ್ರವನ್ನು ಕಡೆಯಲು ಮಂದರಾಚಲ ಪರ್ವತವನ್ನು ಕಡೆಗೋಲಾಗಿ ಮಾಡಿಕೊಳ್ಳುತ್ತಾರೆ ಹಾಗೂ ಸರ್ಪಗಳ ರಾಜ ವಾಸುಕಿಯನ್ನು ಹಗ್ಗವಾಗಿ ಬಳಸಿಕೊಳ್ಳಲಾಗುತ್ತದೆ. ದೇವತೆಗಳು ವಾಸುಕಿಯ ಬಾಲವನ್ನು ಹಾಗೂ ಅಸುರರು ವಾಸುಕಿಯ ತಲೆಯನ್ನು ಹಿಡಿದು ಕಡೆಯಲು ಆರಂಭಿಸಿದ್ರು. ಈ ಸಮಯದಲ್ಲಿ ಅಮೃತ ತುಂಬಿರುವ ಕಲಶ ಸಾಗರದಿಂದ ಹೊರಬಂದಿತ್ತು. ಈ ಸಮಯದಲ್ಲಿ ಒಂದೆರಡು ಅಮೃತದ ಹನಿಗಳು ಭೂಮಿಯ ಮೇಲಿನ ನಾಲ್ಕು ಸ್ಥಳಗಳಲ್ಲಿ ಬಿದ್ದವು. ಈ ನಾಲ್ಕು ಸ್ಥಳಗಳನ್ನೇ ಇಂದು ಕುಂಭಮೇಳ ನಡೆಯುವ ಸ್ಥಳವೆಂದು ಕರೆಯಲಾಗುತ್ತೆ. ಈ ಬಾರಿ ಪ್ರಯಾಗ್ರಾಜ್ ಇದೇ ಸಂಕ್ರಾಂತಿಯಿಂದ ಇಂತಹದ್ದೊಂದು ಮಹಾ ಅದ್ಭುತಕ್ಕೆ ತೆರೆದುಕೊಳ್ಳುತ್ತಿದೆ. ಅದ್ಯಾವ ಜನ್ಮದಲ್ಲಿ ಅದೇನ್ ಪುಣ್ಯ ಮಾಡಿದ್ವೋ ನಾವೆಲ್ಲ. ಮನುಷ್ಯನಿಗೆ ಏಳು ಜನ್ಮಕ್ಕೊಮ್ಮೆ ಮಾತ್ರ ಪ್ರಾಪ್ತಿಯಾಗೋ ಪುಣ್ಯವೆನ್ನಲಾಗುತ್ತದೆ. ಬರೋಬ್ಬರಿ ನೂರ ನಲವತ್ನಾಲ್ಕು ವರ್ಷಕ್ಕೊಮ್ಮೆ ಘಟಿಸೋ ಮಹಾಕುಂಭಮೇಳಕ್ಕೆ ಇದೇ ಜನವರಿ ಹದಿಮೂರರ ಪುಷ್ಯ ಹುಣ್ಣಿಮೆಯಂದು ನಾವೆಲ್ಲ ಸಾಕ್ಷಿಯಾಗಿದ್ದೇವೆ. ಏಳ್ನೂರು ವರ್ಷಗಳ ಇತಿಹಾಸ ಇರುವ ಈ ಕುಂಭಮೇಳವನ್ನು ವರ್ಷಗಳಿಗೆ ಅನುಗುಣವಾಗಿ ವಿವಿಧ ಹೆಸರುಗಳಿಂದ ಕರೆಯಲಾಗುತ್ತೆ. ಇನ್ನು ಕುಂಭಮೇಳಕ್ಕೆ ಹೋಗೋದು ಹೇಗೆ ಅಂತೀರಾ? ವಿಮಾನದಲ್ಲಿ ಹೋಗೋದಾದ್ರೆ ಬೆಂಗಳೂರಿನಿಂದ ವಾರಣಾಸಿಗೆ ಹೋಗಿ ಅಲ್ಲಿಂದ ಪ್ರಯಾಗ್ರಾಜ್ ಜಸ್ಟ್ ಎರಡ್ ಮೂರು ಗಂಟೆ ದಾರಿ ಅಷ್ಟೇ. ವಾರಣಾಸಿಯಿಂದ ಪ್ರಯಾಗ್ರಾಜ್ಗೆ train, bus, taxi, sharing taxi, ಬಾಡಿಗೆಗೆ ಸೆಲ್ಫ್ ಡ್ರೈವ್ ಕಾರ್, ಬೈಕ್ ಹೀಗೆ ಎಲ್ಲ ತರದ ಸಾರಿಗೆಗಳು ಲಭ್ಯವಿವೆ. ಬೆಂಗಳೂರಿನಿಂದ ಅಯೋಧ್ಯ ತಲುಪಿದ್ರೆ ಅಲ್ಲಿಂದ ಪ್ರಯಾಗ್ರಾಜ್ಗೆ ಮೂರ್ನಾಲ್ಕು ಗಂಟೆಗಳ ಪ್ರಯಾಣ ಅಷ್ಟೇ. ಬೆಂಗಳೂರಿನಿಂದ ಲಕ್ನೋಗೆ ಹೋದ್ರೆ ಅಲ್ಲಿಂದ ಪ್ರಯಾಗ್ರಾಜ್ ನಾಲ್ಕರಿಂದ ಐದು ಗಂಟೆ ಮಾತ್ರ. ಬೆಂಗಳೂರಿನಿಂದ ದೆಹಲಿ ಹೋದ್ರೆ ಅಲ್ಲಿಂದ ಬೆಳಗಿನ ಜಾವ ಆರು ಗಂಟೆಗೆ ವಂದೇ ಭಾರತ್ ರೈಲಿನಿಂದ ಶುರುವಾಗೋ ಇಡೀ ದಿನ ಹಲವಾರು ಎಕ್ಸ್ಪ್ರೆಸ್ ರೈಲ್ಗಳು ಲಭ್ಯವಿದೆ. ಇಲ್ಲಿ ಕೇವಲ ಆರು ಗಂಟೆಗಳ ದಾರಿ ಮಾತ್ರ. ಈ ಮೇಲಿನ ಜಾಗಗಳಲ್ಲಿ ಎಲ್ಲಿಗೆ ಹೋದ್ರೂ ಕೂಡ ಎಲ್ಲ ಊರಿಂದನೂ ದಿನದ ಇಪ್ಪತ್ನಾಲ್ಕು ಗಂಟೆಯು ಸರ್ಕಾರಿ ಹಾಗೂ ಪ್ರೈವೇಟ್ ಬಸ್ಗಳು, ರೈಲು ಹಾಗೂ ಟ್ಯಾಕ್ಸಿಗಳು ಲಭ್ಯ. ಇನ್ನು ರೈಲಿನಲ್ಲಿ ಹೋಗೋದಾದ್ರೆ ಪ್ರಯಾಗ್ರಾಜ್ಗೆ ಬೆಂಗಳೂರಿನಿಂದ ಪ್ರತಿದಿನ ಹಲವಾರು ಡೈರೆಕ್ಟ್ ರೈಲ್ಗಳು ಲಭ್ಯವಿದ್ದು, ಹುಬ್ಬಳ್ಳಿಯಿಂದಲೂ ಪ್ರತಿ ಶುಕ್ರವಾರ ಡೈರೆಕ್ಟ್ ರೈಲು ಲಭ್ಯವಿದೆ. ಇನ್ನು ಊಟ ವಸತಿಗೆಲ್ಲ ಏನ್ ಮಾಡೋದು ಅಂತೀರಾ? ಪ್ರಯಾಗ್ರಾಜ್ದಲ್ಲಿ ಕುಂಭಮೇಳ ನಡೆಯುತ್ತಿರೋ ಸಂಗಮದ ಬಳಿಯಲ್ಲಿ ಕಿಲೋಮೀಟರ್ಗಳ ಸುತ್ತಳತೆಯಲ್ಲಿ ಹೊಸದಾಗಿ ತಾತ್ಕಾಲಿಕ ನಗರವೊಂದನ್ನೇ ನಿರ್ಮಾಣ ಮಾಡಲಾಗಿದೆ.
ಸಾವಿರಾರು ಟೆಂಟ್ ಹೌಸು, ಬೋಟ್ ಹೌಸು, ಶಿಬಿರಗಳು ಇತ್ಯಾದಿಗಳ ನಿರ್ಮಾಣ ಮಾಡಲಾಗಿದೆ. ನಮ್ಮ ಹಣಕಾಸಿನ ಅನುಕೂಲಕ್ಕೆ ತಕ್ಕಂತೆ ಇಲ್ಲಿ ಉಳಿದುಕೊಳ್ಬಹುದು. ಇದಲ್ಲದೆ ನಗರ ಮಧ್ಯದಲ್ಲಿರೋ ಸಿವಿಲ್ ಲೈನ್, ನಮ್ಮಲ್ಲಿರೋ ಎಂ ಜಿ ರೋಡ್ ಇದ್ದಂಗೆ. ಸಿವಿಲ್ ಲೈನ್ ಅನ್ನೋ ಏರಿಯಾ ಕಡೆ ಹೋದಲ್ಲಿ ನೂರಾರು ಹೋಟೆಲ್ಗಳಿದಾವೆ. ಊಟಕ್ಕೆ ಸಂಗಮದ ಬಳಿ ಹೆಜ್ಜೆಗೊಂದು ಉಚಿತ ಅನ್ನದಾನ ಕೇಂದ್ರಗಳ ಆಯೋಜನೆಯಾಗಿರೋದ್ರಿಂದಾಗಿ ಅದಕ್ಕೂ ಯಾವುದೇ ತಲೆ ಕೆಡಿಸ್ಕೊಳ್ಳೋ ಅಗತ್ಯ ಇಲ್ಲ. ಇನ್ನೊಂದು ವಿಚಾರ ಏನಪ್ಪಾ ಅಂದ್ರೆ, ದಿನಗಟ್ಟಲೆ ಕುಂಭಮೇಳದಲ್ಲಿ ಕಳೆಯೋ ಯೋಚನೆ ಇಲ್ಲದಿದ್ದಲ್ಲಿ ತೀರಾ ದುಬಾರಿ ಹಣ ತೆತ್ತು ಪ್ರಯಾಗ್ರಾಜ್ದಲ್ಲಿ ಉಳಿದುಕೊಳ್ಳೋ ಅಗತ್ಯವೇ ಇಲ್ಲ. ಮೊದಲು ಸೀದಾ ವಾರಣಾಸಿಗೆ ಹೋಗಿ ಅಲ್ಲಿ ರೂಮ್ ಮಾಡಿ ಕಾಶಿ ವಿಶ್ವನಾಥ, ಗಂಗಾರತಿ ನೋಡಿಕೊಂಡು ಮರುದಿನ ಬೆಳ್ಬೆಳಗ್ಗೆ ಪ್ರಯಾಗ್ರಾಜ್ ಕಡೆ ಹೋದಲ್ಲಿ ಇಡೀ ದಿನ ಸುತ್ತಾಡಿ ಸ್ನಾನ ಪೂಜಾದಿಗಳನ್ನು ಮುಗಿಸಿ ಮರಳಿ ರಾತ್ರಿಯೊಳಗೆ ವಾರಣಾಸಿಗೆ ಬಂದು ತಂಗಬಹುದು. ಇನ್ನು ಉತ್ತರಾಖಂಡದ ಗಂಗಾ ನದಿಯ ದಡದಲ್ಲಿರುವ ಹರಿದ್ವಾರದಲ್ಲಿ ಪ್ರತಿ ಹನ್ನೆರಡು ವರ್ಷಗಳಿಗೊಮ್ಮೆ ಮಹಾಕುಂಭಮೇಳವನ್ನು ನಡೆಸಲಾಗುತ್ತೆ. ಅಲ್ಲದೆ ಕೆಲವೊಂದು ಬಾರಿ ಇದೇ ಪ್ರದೇಶದಲ್ಲಿ ಪ್ರತಿ ಆರು ವರ್ಷಗಳಿಗೊಮ್ಮೆ ಅರ್ಧ ಕುಂಭಮೇಳವನ್ನು ಸಹ ಆಯೋಜನೆ ಮಾಡಲಾಗುತ್ತೆ. ಮಹಾರಾಷ್ಟ್ರದ ಗೋದಾವರಿ ನದಿಯ ತಡದಲ್ಲಿರುವ ನಾಸಿಕ್ನಲ್ಲಿ ಹಾಗೂ ಮಧ್ಯಪ್ರದೇಶದ ಶಿಪ್ರಾ ನದಿಯ ದಡದಲ್ಲಿರುವ ಉಜ್ಜಯಿನಿಯಲ್ಲಿ ಕೂಡ ಕುಂಭಮೇಳಗಳು ನಡೀತವೆ. ಉತ್ತರ ಭಾರತದಲ್ಲಿ ಮಾತ್ರವಲ್ಲ, ಕರ್ನಾಟಕದಲ್ಲಿಯೂ ಕುಂಭಮೇಳಗಳು ನಡೆಯುತ್ತವೆ. ಹೌದಾ, ಕರ್ನಾಟಕದಲ್ಲಿ ಎಲ್ಲಿ ನಡೆಯುತ್ತೆ ಅಂತೀರಾ? ಕೊಪ್ಪಳದ ಗವಿಸಿದ್ದೇಶ್ವರ ಬೃಹತ್ ರಥೋತ್ಸವವನ್ನು ದಕ್ಷಿಣದ ಕುಂಭಮೇಳ ಎಂದು ನಡೆಸಲಾಗುತ್ತೆ. ಕೆಆರ್ಪೇಟೆ ತಾಲೂಕಿನ ಅಂಬಿಗರಹಳ್ಳಿಯ ಸಮೀಪದ ತ್ರಿವೇಣಿ ಸಂಗಮದಲ್ಲಿ ಕೂಡ ಮಲೆ ಮಹದೇಶ್ವರ ಕುಂಭಮೇಳ ನಡೆಯುತ್ತೆ. ಕೊನೆಯದಾಗಿ, ಸನಾತನ ಧರ್ಮದ ಸರ್ವನಾಶಕ್ಕೆಂದೇ ಹುಟ್ಟಿ ಬಂದವರಂತೆ ಭಾರತಕ್ಕೆ ಕಾಲಿಟ್ಟ ಮೊಘಲರು ಅಯೋಧ್ಯೆಯ ರಾಮ, ಮಥುರೆಯ ಕೃಷ್ಣ, ಕಾಶಿಯ ಶಿವ ವಿಷ್ಣು ಜ್ಯೋತಿರ್ಲಿಂಗಗಳನ್ನು ಹೀಗೆ ಹಿಂದೂ ಧರ್ಮದ ಅಸ್ತಿತ್ವಗಳನ್ನೇ ನೆಲೆಸಮ ಮಾಡಿದವೆಂದು ಬೀಗಿದರು ಕೂಡ. ಮುನ್ನೂರಕ್ಕೂ ಅಧಿಕ ವರ್ಷಗಳ ಕಾಲ ಮೊಘಲರ ಹತ್ತಾರು ತಲೆಮಾರುಗಳು ಬಂದು ಹೋದರೂ ಕೊನೆಗೆ ಅವರ ಸರ್ವನಾಶವಾದರೆ ಹೊರತು ಅಷ್ಟು ವರ್ಷಗಳಲ್ಲಿ ಒಬ್ಬನೇ ಒಬ್ಬ ಕೈಲೂ ಒಂದೇ ಒಂದು ಕುಂಭಮೇಳವನ್ನು ತಡೆಯಲಾಗಲಿಲ್ಲ. ಕುಂಭಮೇಳಕ್ಕೆ ಆಗಮಿಸೋ ಒಂದೇ ಒಂದು ಸಾಧುಗಳನ್ನು ಬರದಂತೆ ತಡೆದು ನಿಲ್ಲಿಸೋದು ಕೂಡ ಸಾಧ್ಯವಾಗಲಿಲ್ಲ. ಅಂದ್ರೆ ಅದಿನ್ನೆಂತ ಪವರ್ಫುಲ್ ಇರಬಹುದು ಕುಂಭಮೇಳ ತಾಕತ್ತು, ಜಸ್ಟ್ ಇಮ್ಯಾಜಿನ್. ಇದಿಷ್ಟು ಈ ವಿಶೇಷ ಕಾರ್ಯಕ್ರಮದ ಮಾಹಿತಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ N K S T V four. ಇದು ನಿರಂತರ ಕಾರ್ಯಪಡೆ.
ಹರಿ ಓಂ ಹರ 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 ಮಹಾದೇವ ಶಂಭು ತ್ರಿಪುರಾರಿ ಜಟಾಧರ ಶಂಕರ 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 ಮಹಾದೇವ. ಹರಿ ಓಂ ಹರ ಹರ ಹರಿ ಓಂ ಹರ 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 ಮಹಾದೇವ ಶಂಭು ತ್ರಿಪುರಾರಿ.